ಸ್ನೇಹಿತರೆ, ಸದ್ಯ ಈಗ ಬಿಗ್ ಬಾಸ್ ಮನೆಗೆ ಹೋಗುವ ನಾಲ್ಕನೇ ಸ್ಪರ್ಧಿ ಯಾರೆಂದು ರಿವೀಲ್ ಆಗಿದೆ. ಎಲ್ಲರೂ ಕೂಡ ಬಹು ನಿರೀಕ್ಷೆಯಿಂದ ಕಾಯುತ್ತಿದ್ದ ಸ್ಪರ್ಧೆ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಯಾವ ಸ್ಪರ್ಧಿಗಳು ಎಂಟ್ರಿ ಆಗಬಹುದು ಎಂದು ಎಲ್ಲರೂ ಕೂಡ ಕುತೂಹಲದಿಂದ ಕಾಯುತ್ತಿದ್ದರು. ಸದ್ಯ ಈಗ ರಾಜಾರಾಣಿ ರೀಲೋಡೆಡ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಅಂತೂ ಮೊದಲ ಸ್ಪರ್ಧಿಯಾಗಿ ಗೌತಮಿ ಜಾಧವ್ ಎಂದು ರಿವೀಲ್ ಆಗಿದೆ. ಈಗ ಎರಡನೇ ಕಂಟೆಸ್ಟೆಂಟ್ ಲಾಯರ್ ಜಗದೀಶ್ ಎಂದು ರಿವೀಲ್ ಆಯಿತು. ಮೂರನೇ ಕಂಟೆಸ್ಟೆಂಟ್ ಚೈತ್ರ ಕುಂದಾಪುರ ಎಂದು ರಿವೀಲ್ ಆಯಿತು. ಸದ್ಯ ಈಗ ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಗೋಲ್ಡ್ ಸುರೇಶ್ ಎಂದು ರಿವೀಲ್ ಆಗಿದೆ. ಸ್ನೇಹಿತರೆ, ಸದ್ಯ ಇವರ ಬಗ್ಗೆ ಅಷ್ಟಾಗಿ ನಮಗೆ ಗೊತ್ತಿಲ್ಲ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಂತೂ ಇವರಿಗೆ ಅಷ್ಟೊಂದು ಹೇಳಿಕೊಳ್ಳುವಷ್ಟು ಫಾಲೋವರ್ಸ್ ಕೂಡ ಇಲ್ಲ. ಬಟ್ ಆದರೂ ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಇವರು ನಾಲ್ಕನೇ ಸ್ಪರ್ಧಿಯಾಗಿ ಎಂಟ್ರಿ ಆಗುತ್ತಿದ್ದಾರೆ ಎಂದು ರಿವೀಲ್ ಆಗಿದೆ. ಸೊ ಸ್ನೇಹಿತರೆ, ಇವರ ಬಗ್ಗೆ ನಿಮಗೆ ಏನಾದರೂ ಗೊತ್ತಿದ್ದರೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು. ಹಾಗೂ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಗೋಲ್ಡ್ ಸುರೇಶ್ ಅವರು ಸ್ವರ್ಗದ ಮನೆಗೆ ಹೋಗುತ್ತಾರಾ ಅಥವಾ ನರಕದ ಮನೆಗೆ ಹೋಗುತ್ತಾರಾ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇವರು ಬಿಗ್ ಬಾಸ್ ಮನೆಗೆ ಹೋಗುತ್ತಿರುವುದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.